ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಸುಮಾರು ದಿನಗಳ ನಂತರ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಪಕ್ಕದಲ್ಲೇ ಇರುತ್ತಲ್ವ ಬೆಲ್ ಐಕನ್ನ, ಅದನ್ನು ಪ್ರೆಸ್ ಮಾಡಿಕೊಡ್ರಿ. ಪ್ರೆಸ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ ನಾನು ಯಾವುದೇ ಹೊಸ ವಿಡಿಯೋ ಬಿಟ್ಟರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ನಾವಿವತ್ತು ಸಿಂಧನೂರು ಸಂತೆಗೆ ಬಂದಿದ್ದೀವಿ. ರಾಯಚೂರು ಡಿಸ್ಟಿಕಲ್ಲಿ ಬರುವಂತಹ ಸಿಂಧನೂರು ಈ ಊರಿಗೆ ಬಂದಿದ್ದೀವಿ. ಯಾವ ರೀತಿ ಟಗರುಮಗಳ ವ್ಯಾಪಾರ ಆಗತ್ತೆ ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗಾದರೆ ಹೆಂಗಣ್ಣ ತೊಗೊಂಡಿದ್ದೀರೇನಾ?
ಇಲ್ಲ ಕೊಡವು.
ಎಷ್ಟು ಕೇಳೋಣ ರೇಟ?
ಇವು 25,000ಕ್ಕೊಂದು ಕೇಳ್ಯಾರ.
25,000ಕ್ಕೊಂದು. ನೀವು ಹೆಂಗಂದ್ರಣ್ಣ ರೇಟ್ ಕೊಡೋದು?
ನಾವು 28 ಬಂದ್ರೆ ಕೊಡೋದು.
28,000 ಬಂದರೆ ಕೊಡೋದು.
30,000 ಹೇಳಿದ್ವಿ, ಅವ್ರು 25 ತನಕ ಕೇಳ್ಯಾರ.
ಹಾಂ ಹಾಂ. ಇಲ್ಲಿ ನೋಡ್ತಿದ್ದಾರಲ್ಲ ವೀಕ್ಷಕರೇ, 25,000 ಕೇಳ್ತಿದ್ದಾರಂತೆ ಎರಡು ಟಗರನ್ನ. ಎರಡು ಜೋಡಿ ನಿಮ್ದೇನಣ್ಣ ಇವು?
ಹಾಂ, ಜೋಡಿ ನಮ್ದು.
ಇದು ಯೂಟ್ಯೂಬ್ ಚಾನಲ್ಗೆ ಹಾಕೋಣ ವಿಡಿಯೋ.
ಹಾಂ ಹಾಂ,
ಅಂದರೆ ಯಾರಾದರೂ ಸಂತೆ ಹೊಸಬ್ರು ಬರ್ತಾರಲ್ಲ, ಯಾವ ರೀತಿ ರೇಟ್ಗಳಿರುತ್ತೆ ಅಂತ ಗೊತ್ತಾಗಿರಲ್ಲ, ಅವ್ರಿಗೆ ತಿಳಿಸ್ಕೊಡ್ಬೇಕಂತ ಯೂಟ್ಯೂಬ್ ಚಾನಲ್ ಹಾಕ್ತೀವಿ ನೋಡ.
ಹೌದೌದು. ಹಾಂ, ಗೊತ್ತಾಯ್ತು. ಹಾಕಣ ಹಾಕಣ.
ವಿಡಿಯೋ ಹಾಕಿದ್ರೆ ನಡೀತದಲ್ಲ? ಹಾಂ
ಯಾವ್ದಾರ ಕರು ಮಾಡ್ಕೊಂಬಂದು ಮಾಡೋರು.
ನಮ್ದು ಸ್ವಲ್ಪ ಮಾಡಮ್ಮ ಕರೆಯಪ್ಪಣ್ಣ. ಇದು ಈಡೇ ಮಾಡ್ತಾನ ಬಾ, ಆತ್ಮ ಮಾಡ. ಟಿವ್ಯಾಗ ಬರ್ತಾನ, ಟಿವ್ಯಾಗ ಬರ್ಬೇಕ ತೊಟ್ಟ ಬಂದಿಲ್ಲ ಜಾಸ್ತಿ.
ಹಾಂ ಹಾಂ. ವೀಕ್ಷಕರೇ, ಇವತ್ತಿನ ವಿಡಿಯೋ ಇಷ್ಟ ಆಗ್ತಿದೆ ಅಂದರೆ ಲೈಕ್ ಮಾಡ್ಕೊಳ್ಳಿ ವಿಡಿಯೋನ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಟಗರುಗಳು ಯಾವ ರೀತಿ ರೇಟ್ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಮುಂದೆ ಹೋಗೋಣ. ಮತ್ತೆ
ಭಾರಿ
ಹೆಂಗೆ ಕೇಳ್ತಾರ?
ಕೇಳ್ತಾರ.
ಹೆಂಗೆ ಕೇಳ್ತಾರಪ್ಪ ಸಾವ್ಕಾರ?
12.
12,000 ಹಂಗೆ. ಎಷ್ಟು, 4 ಮರಿಗಳಾ? ನೀವು ಹೆಂಗಂದ್ರೆ ರೇಟು?
13.
13.5. ಎಷ್ಟಕ್ಕೆ ಬಂದರೆ ಬಿಡೋರು ಇವಾಗ? 12,000 ಕೇಳ್ತಾ 12 ಬಂದರೆ ಬಿಟ್ಬಿಡ್ತೀರಿ ಇವಾಗ. ಒಂದು 7 ತಿಂಗಳ ಮರ್ಯಾದೆ ಇವು. ವೀಕ್ಷಕರೇ, ನೋಡ್ತಿದ್ದೀರಲ್ಲ ಯಾವ ರೀತಿ ರೇಟ್ಗಳನ್ನ ತಿಳಿಸ್ಕೊಡ್ತಿದಾರಲ್ಲ ಅಂತ ಹೇಳ್ಬಿಟ್ಟು. ಬನ್ನಿ, ಇದು ಪೂರ್ತಿ ಸಂತೆ ತೋರಿಸ್ತೀನಿ ನಿಮಗೆ. ಇವತ್ತಿನ ರೇಟು ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು, ಟಗರುಗಳು ಯಾವ ರೀತಿಯಲ್ಲಿ ಬಂದಿದ್ದಾವೆ ಮತ್ತು ಅವುಗಳ ರೇಟ್ ಏನಂತಾರೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅಂದರೆ ನಿಮ್ಗೆ ಅರ್ಥ ಆಗುತ್ತೆ ಯಾವ ರೀತಿ ರೇಟ್ಗಳಿದೆ ಅಂತ ಹೇಳ್ಬಿಟ್ಟು.
ಹೆಂಗೆ ಕೇಳಿರಣ್ಣ?
ಬನ್ನಿ ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ.
ತಪ್ಪಲ್ಲ, ಅದೇನು ಶಾಂತಿ.
ಅಣ್ಣ ಹೆಂಗೆ
ಏನಪ್ಪ ಬಗೆಹರ್ದವಣ.
ಮರಿಗಳು ಹೆಂಗಪ್ಪ ಅಂದೆ? ಕೊಟ್ಟಿರಾ? ಎಷ್ಟಕ್ಕಾದವು ಅಣ್ಣ?
ಕೊಟ್ಟಿಲ್ಲ, ತಗೊಂಡು.
ಹೆಂಗೆ ತೊಗೊಂಡ್ರಿ ಅಣ್ಣ ನೀವು?
9.5 ಅಣ್ಣ.
9.5 ಹೆಂಗೆ? ಎಷ್ಟು ಮರಿ ಅಣ್ಣ ಟೋಟಲ್ ಇವು?
ಟೋಟಲ್ ಆಗಿ 18 ಇದಾವಣ್ಣ.
18 ಮರಿಗಳ? ಏನು ಸಾಕೋದಕ್ಕಣ ಸೆಡ್ಡಿಗೆ? ನೋಡ್ತಿರಲ್ಲ ವೀಕ್ಷಕರೇ, ಈ ರೀತಿ ಮರಿಗಳಿವೆ, 18 ಮರಿಗಳಿವು. 9.5 ಹೆಂಗೆ ತೊಗೊಂಡಿದ್ದಾರಂತೆ. ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದು ಯೂಟ್ಯೂಬ್ ಚಾನಲ್ಗೆ ಹಾಕೋಣ, ಪಶು ಮಿತ್ರ ಅಂತ ಚಾನಲ್ ಐತೆ ನಂದು, ಆ ಯೂಟ್ಯೂಬ್ ಚಾನಲ್ಗೆ ಹಾಕೋದು. ಅಂದರೆ ಈಗ ಸಾಕೋ ಮರಿಗಳು ಬರ್ತಾರೆ, ತೊಗೊಂತಿರ್ತಾರಲ್ಲ ವ್ಯಾಪಾರದವರು, ಅವ್ರಿಗೆ ಬೇಕಂದಾಗ ಬರ್ತಾರ, ಎಷ್ಟು ಬೇಕಂತ ರೇಟ್ ಗೊತ್ತಾಗಿರಲ್ಲ ಸಾಕೋರಿಗೆ, ಅವರಿಗೆ ರೇಟ್ ಗೊತ್ತಾಗಬೇಕಂತ ಚಾನಲ್ ಹಾಕ್ತಿದ್ದೀನಿ ಅಣ್ಣ ವೀಡಿಯೋಗಳನ್ನು. ವೀಡಿಯೋ ಹಾಕಿದ್ರೆ ನಡೀತಿಲ್ಲ ಅಣ್ಣ? ಹೆಂಗೆ ಕೇಳ್ತಾರಣ್ಣ? ಏನಂದ್ರೆ ರೇಟ್ ಇದು? ರೇಟ್ ಏನಂದಿರ?
12,000.
12,000 ಕೊಡೋದು
ಕೇಳಪ್ಪ.
ಅಲ್ಲ, ಯೂಟ್ಯೂಬ್ ಚಾನಲ್ಗೆ ವೀಡಿಯೋ ಆಗ್ತಿದೆ ಅದಕ್ಕೆ.
11.5 ಕೊಡು, 11.5.
11.5 ಯಾರು ಬಿಡ್ತೀರಿ ಲಾಸ್ಟು? ಎಷ್ಟು, ಒಂದು 8 ತಿಂಗಳ ಮರಿ ಅಣ್ಣ ಇದು?
ಹಾಂ.
ನಿಂದು ಮಾಡಲ್ತು ಯೂಟ್ಯೂಬಿಗೆ ಅಣ್ಣ ವೀಡಿಯೋ ಮಾಡ್ತಿರೋದು. ಕೇಳ ಕೇಳಣ್ಣ, ಕೇಳ ಕೇಳ, ಹಾಕಲ್ಲ. ಏನಂದಿ ತಾತ ಜೋಡಿ?
22.
22,000. ಹೆಂಗೆ ಕೇಳ್ತಾರೆ ಮಂದಿ?
20 ಕೇಳ್ತಾರೆ.
20,000ಕ್ಕೆ ಬಿಡ್ಬೇಕಲ್ಲ, ಚೆನ್ನಾಗಿ ಕೇಳಿದ್ರೆ ಮತ್ತೆ ಇನ್ನೊಂದು 1,000 ಬಂದ್ರೆ ಬಿಡೋರು. ಏನು ತೊಗೊಂಡಿದ್ದಣ್ಣ? ಇದು ಅಣ್ಣ ಇದನ್ನ ಅಣ್ಣ ನೀವು ಇವಾಗ? ಹಾಂ ಹಾಂ. ಎಷ್ಟು ಒಂದು ಐತೆ ಅಣ್ಣ ಇದು? ಕೆಂಗೂರಿ. ಓಕೆ.
ಅಣ್ಣ ಕಟ್ಟಕ್ಕೆ ಕೇಳ್ತಾನೆ ಬಿಡ ಅಣ್ಣ, 12,000 ಕಟ್ಟಕಾರ ಕೊಟ್ಟು ಹೋಗ್ಬೇಕಲ್ಲ ಲಾಸ್ಟ್ ನಾವು.
13,000 ತಳ ಮರಿಲ್ಲ.
ಏ ಅವಾಗ ಕೇಳ್ದಾಗ ಅರ್ಧ ಗಂಟೆ ಕೊಡ್ತೇನೆ 12,000 ಕಟ್ಟಿಗೆ ಏನಾಗಲ್ಲ.
12ವರೆಗೆ ಅವಾಗ ಕೇಳಕತ್ತೇನ ಈ ಕಡೆ
ಏ ಹೋಗಲ್ಲ ಪಾಪ, ಅವ್ರು ರೈತರು ಮಾಡ್ಕೊಂತಿರ್ತಾರ, ಕೊಡ ಹೋಗ.
ಅವನಿಗೆ 12ವರೆಗೆ ಕೇಳಿದೆ, 13,000 ತಳ ಬಿಡು ಅಂತ ಹೇಳ್ಬಿಟ್ಟಿನಿ.
12 ಕೇಳ್ತಾನ, ಕೂಡ ಹೋಗಲತ್ತಾಗ. ಅಲ್ಲ ಅವ್ ಬಂದು ಹಾಕ್ಬೋದು ಬಿಡು, 200 ಹೆಚ್ಚು ಕಮ್ಮಿ.
13,200 ಕೊಡ್ತೇನಣ್ಣ.
ಏ ಯಜಮಾನ, 12,000 ಹೇಳಿನ ಆಯ್ತು. ಹೇಳ್ಬಿಟ್ಟಿ ನಾನು ಅವ್ರು ಕೇಳಿದ್ರೆ ಅವ್ರು 13,000 ಕೇಳಿರ್ಬೇಕು, 15,000, ನಾವು 10,000 ಅಂದೆ. 11,000ದಾಗ ಕೊಡು. ಲಾಸ್ಟ್ ಎಲ್ಲಿಗಾರ ಹೋಯ್ತಿ ನಿಂದು?
ಚಾನಲ್ ಚಾನಲ್ ಪಶು ಮಿತ್ರ.
ಬೇಸೆ ಮಾಡಿದ ಕೂಡ ಶಾದಿಗಿರೋದು ಅಂತ ಹೇಳು.
ಏ ಬಲೆ ಇಲ್ಲ ಗಿಡ
ಏ ಗಿಡ ಬಾಲೆ ಮಾಮ.
ಏನಾರ ಕೇಳ್ತಾರೇನ್ರಿ? ಕೇಳ್ತಾರ್ರಿ?
ಕೇಳ್ತಾರೆ.
ಹೆಂಗ್ ಕೇಳ್ತಾರ್ರಿ ಮಲಗ್ರ?
8.5 9.
ನೀವ್ ಹೆಂಗಂದ್ರಿ ರೇಟ್ ರೀ?
ನಾವು 10.5.
10,500 ಹಂಗೆ. ಈಗ ಎಷ್ಟು ಬಂದ್ರೆ ಬಿಡ್ಬೇಕು ಇವಾಗ ನಿಮ್ದು?
10,000 ಬಂದ್ರೆ ಬಿಡ್ಬೇಕಂತ.
10,000 ಬಂದ್ರೆ ಬಿಡ್ತೀರಾ? ಎಷ್ಟೊಂದು 6 ತಿಂಗಳು ಸಾಕಿರ್. ವೀಕ್ಷಕರೇ, ಯಾವತ್ತಾದರೂ ನಿಮ್ಗೆ ಏನಾದರೂ ಸಂತೆಗಳ ಬಗ್ಗೆ ಮಾಹಿತಿ ಬೇಕಂದರೆ ಕಮೆಂಟ್ ಬಾಕ್ಸ್ ಖಾಲಿ ಇರುತ್ತೆ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಸಂತೆಗೆ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರೆ ನಾನು ಸಾಧ್ಯವಾದಷ್ಟು ಟ್ರೈ ಮಾಡ್ತೀನಿ ವೀಡಿಯೋ ಮಾಡೋಕ್ಕೆ. ಕಮೆಂಟ್ ಮಾಡಿ, ಓಕೆನಾ? ವೀಕ್ಷಕರೇ, ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದರೆ ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿಕೊಡ್ರಿ, ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಯಾವ ರೀತಿ ಮತ್ತೆ ಬೇರೆ ಬೇರೆ ಸಂತೆಗಳಲ್ಲಿ ಮರಿಗಳು ಬರ್ತವೆ ಮತ್ತು ಅದರ ರೇಟ್ಗಳು ಯಾವ ರೀತಿ ಬೇಕಂತೇಳಿ ನಿಮ್ಗೆ ಏನಾದರೂ ಬೇಕಂದರೆ ಯಾವ ಸಂತೆ ವಿಡಿಯೋ ಬೇಕು ಆ ಸಂತೆದು ಕಮೆಂಟ್ ಮಾಡಿ. ಅಂದರೆ ನಾನು